Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸಂಗೀತ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿರ್ತಾರೆ. ಆ ಪೂಜೆಗೋಸ್ಕರ ಅಜಿತ್ತು ಭೂಮಿಗೆ ಒಂದೊಳ್ಳೆ ಸೀರೆ ತಂದ್ಕೊಡ್ತಾನೆ. ಅವ್ನ್ ಪ್ರೀತಿಯಿಂದ ವೈಫಿ, ಸ್ವೀಟ್ ಹಾರ್ಟ್ ಅಂತೆಲ್ಲ ಕರೆದು ಅವಳನ್ನ ಅಷ್ಟು ಚೆನ್ನಾಗಿ ಮಾತಾಡ್ಸ್ತಾ ಇರೋದನ್ನ ನೋಡಿ ಎಲ್ರೂ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ಅವರೆಲ್ಲ ಹೋಗಿದ್ ನೋಡಿ ಭೂಮಿ ಕೂಡ ಬೇಜಾರಾಗಿ ರೂಮಿಗೆ ಹೋಗ್ತಾಳೆ. ಅಯ್ಯೋ, ನನ್ನ ಹೆಂಡತಿ ನಾಚ್ಕೊಂಡು ಹೋಗ್ಬಿಟ್ಲು ರೂಮ್ಗೆ. ವೈಫಿ ನಾನು ಬರ್ತೀನಿ ಇರು ಅಂತೇಳಿ ಅಜಿತ್ ಕೂಡ ಭೂಮಿಯಿಂದನೇ ರೂಮಿಗೆ ಬರ್ತಾನೆ. ಸೀರೆ ತಂದ್ ಕೊಡ್ಬೇಕಂದ್ರೆ ಸುಮ್ನೆ ತಂದ್ ಕೊಡ್ಬೇಕು, ಅದನ್ ಬಿಟ್ಟು ಯಾಕೆ ಅಷ್ಟು ಅತಿಯಾಗಿ ಡ್ರಾಮಾ ಮಾಡ್ತಾ ಇರೋದು? ಅದು ಅಲ್ದೆ ಮನೆಯವ್ರೆಲ್ರು ಮುಂದೆ ನನ್ ಮೈ ಮೇಲೆ ಸೀರೆ ಹಾಕಿದ್ರಿ, ವೈಫಿ ಗೀಫಿ ಅಂತ ಬೇರೆ ಹೇಳ್ತಾ ಇದ್ರಿ. ಅಜ್ಜಿ, ಸಂಗೀತ ಅಮ್ಮ, ಅಪೇಕ್ಷಾ ಅವರು ಎಲ್ರು ನನ್ ಬಗ್ಗೆ ಏನ್ ಅನ್ಕೊಳ್ಳಲ್ಲ ಹೇಳಿ? ನಿನ್ನೆ ನೋಡಿದ್ರೆ ಪಾರ್ಟ್ನರ್ ಅಂತ ಕರಿತೀನಿ ಅಂತ ಹೇಳಿದ್ರಿ, ಇವತ್ ನೋಡಿದ್ರೆ ವೈಫಿ ಅಂತ ಹೇಳ್ತಾ ಇದ್ದೀರಾ. ಹೌದು, ವೈಫಿ ಅಂದ್ರೆ ಏನು ಅಂತ ಭೂಮಿ ಕೇಳ್ತಾಳೆ. ಹೆಂಡ್ತಿಗೆ ಕ್ಯೂಟ್ ಆಗಿ ಇಂಗ್ಲಿಷ್ ಅಲ್ಲಿ ವೈಫಿ ಅಂತ ಕರೀತಾರಷ್ಟೇ ಅಂತ ಅಜಿತ್ ಹೇಳ್ತಾನೆ. ಸಾಹೇಬ್ರೆ, ನಾನೇ ನಿಮ್ ಪರ್ಮನೆಂಟ್ ಹೆಂಡತಿ ಅಲ್ಲ, ನಾವಿಬ್ರು ಒಂದು ವರ್ಷದ ಮಟ್ಟಿಗೆ ಮದ್ವೆ ಆಗಿರೋದಷ್ಟೇ, ಅದನ್ನ ನೀವು ಮರಿಬೇಡಿ ಅಂತ ಭೂಮಿ ಹೇಳ್ತಾಳೆ. ನೀನು ಅಷ್ಟೇನೆ, ಪದೇ ಪದೇ ಕಾಂಟ್ರಾಕ್ಟ್ ಮ್ಯಾರೇಜ್ ಅನ್ನೋದ್ನ ಒತ್ತಿ ಒತ್ತಿ ಹೇಳ್ಬೇಡ. ಈ ಮನೆಯಲ್ಲಿ ಕಿಟಕಿಗಳಿಗೂ ಕಿವಿ ಇರುತ್ತೆ, ಒಂಚೂರು ನೋಡ್ಕೊಂಡ್ ಮಾತಾಡು. ನನ್ಗೇನ್ ನೀನು ವೈಫಿ, ಪಾರ್ಟ್ನರ್, ಹೆಂಡತಿ ಅಂತೆಲ್ಲ ಕರೆಯೋ ಆಸೆ ಏನಿಲ್ಲ. ನಮ್ಮ ಮನೆಯವ್ರ ಮುಂದೆ ನಮ್ಮ ವಿಚಾರ ಗೊತ್ತಾಗ್ಬಾರ್ದು ಅಂತ ಹಾಗೆಲ್ಲ ನಡ್ಕೊಂತಾ ಇದೀನಿ ಅಷ್ಟೇ. ನೀನು ಇದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು, ಬೇರೆ ಆಪ್ಷನ್ ಇಲ್ಲ ನಿಂಗೆ ಅಂತ ಅಜಿತ್ ಹೇಳ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ಭೂಮಿ ಸೀರೆ ಇಟ್ಕೊಂಡು ಇನ್ನೇನೋ ರೆಡಿ ಆಗ್ಬೇಕಂತ ನಿಂತಿರ್ತಾಳೆ. ಅಷ್ಟರಲ್ಲಿ ಅಪೇಕ್ಷೆ ಬಂದು, ಏ ಟೀ ಅಂಗಡಿ, ನೀನ್ ಇಲ್ಲಿದ್ರೆ ಅಡ್ಗೆ ಮನೆಯಲ್ಲಿ ಕೆಲ್ಸ ಮಾಡೋರು ಯಾರು? ಹೋಗು ಅಲ್ಲಿ ಫಸ್ಟ್ ಕೆಲ್ಸ ಮುಗ್ಸು ಅಂತೇಳಿ ಭೂಮಿಗೆ ಬೈದು ಅಪೇಕ್ಷಾ ಅಲ್ಲಿಂದ ಕಳಿಸ್ತಾಳೆ. ಭೂಮಿ ಅಲ್ಲಿಂದ ಹೋಗ್ತಾ ಇದ್ದಂಗೆನೆ ರೂಮ್ ಡೋರ್ ನ ಲಾಕ್ ಮಾಡಿ ಕತ್ರಿ ತಗೊಂಡು ಸೀರೆ ಎಲ್ಲ ಒಂದ್ ಕಡೆಯಿಂದ ಕಟ್ ಮಾಡ್ಬಿಡ್ತಾಳೆ. ಅದಾದ್ಮೇಲೆ ಕ್ಲೀನ್ ಆಗಿ ಹಾಗೆ ಮಡ್ಚಿಟ್ಬಿಟ್ಟು ಅಪೇಕ್ಷಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಭೂಮಿ ಎಲ್ಲ ಕೆಲಸ ಮುಗಿಸಿ ರೆಡಿ ಆಗಕ್ಕೆ ಅಂತ ರೂಮಿಗೆ ಬಂದ್ ನೋಡಿದ್ರೆ ಸೀರೆ ಎರಡ್ ಪೀಸ್ ಆಗ್ಬಿಟ್ಟಿರುತ್ತೆ. ಯಾವಾಗ ಈ ಸೀರೆ ಹರಿದೋಯ್ತು, ಹೇಗೆ ಈ ಸೀರೆನ ನಾನು ಉಟ್ಕೊಂಡು ಪೂಜೆ ಕೂರೋದು ಅಂತೇಳಿ ಭೂಮಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ನಿಂತಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.